ಸಿ ಫ್ರೆಂಡ್ಸ್, ಇವು ನಮ್ಮ ಪ್ರಾಪರ್ಟಿಗಳು. ಒಂದು ನಿಮಿಷ ಮೇವು ಹಾಕೋದು ಲೇಟ್ ಆಯಿತು ಅಂದರೆ ಎಲ್ಲ ಬಾಗ್ಲೊಳಗೆ ಬಂದ್ಬಿಡ್ತವೆ. ಇಲ್ಲಿ ನಾಟಿ ಕೋಳಿಗೆ ತುಂಬಾ ಡಿಮ್ಯಾಂಡ್ ಇದೆ. ಈಗ ಅವು ಗೂಡಿಗೆ ಹೋಗೋ ಟೈಮು, ಹಾಗಾಗಿ ಚೆನ್ನಾಗಿ ಮೇವು ತಿಂದು ಹೋಗಿ ಕುತ್ಕೊಂಡ್ಬಿಡ್ತವೆ. ಇನ್ನೂ ತುಂಬ ಇದೆ, ಚಾನಲಿಂದ ಆ ಕಡೆ ಎಲ್ಲ ಹೋಗಿರ್ಬೋದು, ಹೋಗಿದೆ. ಬಾಬಾ ಮರ ತುಂಬ ಕಾಯಿ ಬಿಟ್ಟಿದೆ, ಆದರೆ ಇದು ಸ್ವಲ್ಪ ಹುಳಿ ಇದೆ. ಚಾನಲ್ ನೋಡಿ, ನೀರು ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಹಿಂಗೆ ಹೋಗ್ತಾ ಇರತ್ತೆ. I think ಬ್ಯಾಂಗ್ಳೂರ್ನವರಿಗೆಲ್ಲ ನೀರು ಸ್ವಲ್ಪ ಕಡಿಮೆ ಅಲ್ವಾ, ಅಲ್ಲಿ ಕಷ್ಟ, ಇಷ್ಟೊಂದು ನೀರು ಸಿಗೋದಿಲ್ಲ. But the village people, we are very lucky. See, ನಾಟಿ ಕೋಳಿಗಿಂತ ನಾಟಿ ಮೊಟ್ಟೆಗೆ ಇಲ್ಲಿ ತುಂಬಾ ವ್ಯಾಲ್ಯೂ ಇದೆ, ಡಿಮ್ಯಾಂಡ್ ಇದೆ. ತುಂಬ ಜನ ಬಂದು ನಾಟಿ ಮೊಟ್ಟೆಗಳನ್ನ ತಗೊಂಡು ಹೋಗ್ತಾರೆ. ನೆಕ್ಸ್ಟು ನನ್ನ ಲಾಗಲ್ಲಿ ಇದ್ರ ಬಗ್ಗೆ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಸ್ವಲ್ಪ ಸೆಕೆ ಇರೋದ್ರಿಂದ ಕೋಳಿಗಳು ಜಾಸ್ತಿ ಕುಡಿತವೆ. ಆ್ಯಕ್ಚುಲಿ ನಾವು ಅದಕ್ಕೆಲ್ಲ ಮೆಡಿಷನ್ಸ್ ಹಾಕಿರ್ತೀವಿ, ಬಟ್ ಅವು ಮೆಡಿಷನ್ಸ್ ಹಾಕಿರೋ ನೀರನ್ನು ಕುಡಿತಾ ಇಲ್ಲ. ಎಲ್ಲ ಬಕೆಟಲ್ಲಿ ಏನಕ್ಕೋ ನಮ್ಮ ಮದರ್ ಅವ್ರು ಇಟ್ಟಿರೋ ನೀರನ್ನು ತೊಗೊಂಡು ಕುಡಿತಾ ಇದ್ದಾವೆ.
ಈ ಸೈಜಿನ ಮರಿಗಳಾಗ್ಬಿಟ್ರೆ ಉಳ್ಕೊಂಬಿಡ್ತಾವೆ ಕೋಳಿಗಳು, ತೊಂದರೆ ಇಲ್ಲ. ಸ್ವಲ್ಪ ಕಾಯಿಲೆ ಕಡಿಮೆ ಈ ಸೈಜಿನವಕ್ಕೆ. ಆಹಾ, ಎಲ್ಲೋ ಮಲಗಿದ್ದ ಅನ್ಸತ್ತೆ ನಮ್ಮ ಚಿನ್ನು. ಇದು ನನ್ನ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ, ತುಂಬಾ ಇಂಜುರಿ ಆಗಿಬಿಟ್ಟಿತ್ತು ಇದಕ್ಕೆ. ಕಂಪ್ಲೀಟಾಗಿ ಇನ್ನೊಂದು ನಾಯಿ ಅದಕ್ಕೆ ಕಚ್ಚಿ ಗಾಯ ಆಗಿಬಿಟ್ಟಿತ್ತು, ಇನ್ಫೆಕ್ಷನ್ ಆಗಿತ್ತು. ಸೊ ಈಗ ಹುಷಾರಾಗಿದೆ ಅದು, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಓಡಾಡತ್ತೆ.